ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನೋಡಿ, ನಾನು ಒಂದು ಬ್ಲೌಸ್ ಕಟಿಂಗ್ ಮಾಡಿದ್ದೆ, ಹಾಗೆಯೇ ಸ್ಟಿಚಿಂಗ್ ಸಹ ಮಾಡಿದ್ದೀನಿ. ಒಬ್ಬರು ಕಸ್ಟಮರು ತಂದು ಕೊಟ್ಟಿದ್ದರು. ಹೇಗಿದೆ ಅಂತ ನನಗೆ ನೋಡಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಯಾರಿಗಾದರೂ ಬ್ಲೌಸು ಸ್ಟಿಚಿಂಗ್ ಕಲಿಯೋ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಡೀಟೇಲಾಗಿ ನಿಮಗೆ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ನೋಡಿ, ಇದು ಕಸ್ಟಮರ್ ಬ್ಲೌಸು, ಹಿಂದೆ ದಾರ ಇಟ್ಟಿದ್ದಾರೆ, ಹಾಗೆಯೇ ಡಿಸೈನ್ ಮಾಡಿದ್ದಾರೆ. ಅದೇ ರೀತಿ ನನಗೆ ಬ್ಲೌಸ್ ಬೇಕು ಅಂತ ಹೇಳಿದ್ರು. ಓಕೆ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದು ಲೈನಿಂಗು, ನಾನು ಒಂದು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಬಟ್ಟೆ ಫ್ರೀ ಇದ್ದರೆ ಕಟ್ ಮಾಡೋಕ್ಕೆ ಈಸಿ. ಚಿಕ್ಕ ಬಟ್ಟೆ ತೊಗೊಂಡ್ರೆ ಅದರಲ್ಲಿ ಅಡ್ಜಸ್ಟ್ ಮಾಡೋಕ್ಕೆ ನನಗೆ ಅಷ್ಟೊಂದಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಒಂದು ಮೀಟ್ರ್ ಬಟ್ಟೆನೇ ತೊಗೊಳ್ತೀನಿ. ಒಂದು ಮೀಟ್ರ್ ಬಟ್ಟೆ ಇವರಿಗೆ ಸಾಕಾಗುತ್ತೆ ಅನಿಸ್ತು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಸ್ವಲ್ಪ ಉಳಿಬಹುದು. ಇವತ್ತು ಬ್ಲೌಸ್ ಸೈಜು ತರ್ಟಿ ಫೋರು. ಹಾಗಾಗಿ ಹಾಗೆಯೇ ನೋಡಿ, ನಾನು ಬ್ಲೌಸು ಅವ್ರದ್ದು ಸ್ಟಿಚಿಂಗ್ ಬ್ಲೌಸ್ ಕೊಟ್ಟಿದ್ದರು, ಅದನ್ನು ಕ್ಲಿಯರಾಗಿ ಅಳತೆನ ತೊಗೊಳ್ತೀನಿ. ತೊಗೊಂಡು ಲೈನಿಂಗ್ ಬಟ್ಟೆ ಮೇಲೆ ಫಸ್ಟು ನಾನು ಕಟ್ ಮಾಡ್ಕೊಳ್ತೀನಿ. ಲೈನಿಂಗ್ ಬಟ್ಟೆ ನೀಟಾಗಿದ್ದರೆ ನಮಗೆ ಕಟ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಲೈನಿಂಗ್ ಬಟ್ಟೆ ಸ್ವಲ್ಪ ಮುಜುಗಾಗಿದ್ದರೆ ಫಸ್ಟ್ ಟೈಮ್ ಕಟ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನೀವು ಯಾರಾದ್ರೂ ಲೈನಿಂಗ್ ಬಟ್ಟೆ ಸ್ವಲ್ಪ ಮುಜುಗಿದೆ, ಕಟ್ ಮಾಡೋಕ್ಕೆ ಹೊಸಬ್ರು ಕಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ ಅಂದರೆ ಒಂದು ಸತಿ ಐರನ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ನಾನು ಅದನ್ನು ಹಾಗೆಯೇ ನೀಟಾಗಿ ಮಾಡಿಕೊಂಡು ಕಟಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬ್ಲೌಸ್ದು ಮೆಸರ್ಮೆಂಟು ತಗೊಂಡು ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ಎಷ್ಟೆಷ್ಟು ಇಂಚು ಹಿಡ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ನಿಮಗೆ ವಿಡಿಯೋ ಮುಖಾಂತರ ಡೀಟೇಲಾಗಿ ಹೇಳ್ಕೊಡ್ತೀನಿ. ಯಾರಿಗಾದರೂ ಸ್ಟಿಚಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ, ನಾನು ಯಾವ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಹಾಗೆಯೇ ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಳಬ್ರು ನೋಡ್ತಾ ಇದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆಯೇ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ನನ್ನ ವಿಡಿಯೋನ. ಗೊತ್ತಿದ್ದರೆ ನಿಮ್ಮ ಅಕ್ಕಪಕ್ಕದವರಿಗೂ ತಿಳಿಸಿ. ಹಾಗೆಯೇ ಒಂದು ಪ್ಲೇ ಲಿಸ್ಟ್ ಮಾಡಿಟ್ಟರೆ ನನಗೂ ಒಂದು ಸಪೋರ್ಟ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ನಾನೀಗ ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಳ್ತೀನಿ. ನಾನು ನಿಮಗೆ ಈ ಹಿಂದೆಯೇ ಹೇಳಿದ್ದೆ, ನನಗೆ ಟೇಬಲ್ ಮೇಲೆಲ್ಲ ಕಟ್ ಮಾಡೋದಕ್ಕೆ ಅಷ್ಟೊಂದಾಗಿ ಬರಲ್ಲ, ನನಗೆ ಟೇಬಲ್ ಮೇಲೆ ಕಂಫರ್ಟ್ ಅನಿಸಲ್ಲ, ನನಗೆ ಕಟ್ ಮಾಡಿದ್ರೆ ಬರಲ್ಲ ಅಂತೇನಿಲ್ಲ, ಕಂಫರ್ಟ್ ಅನಿಸಲ್ಲ ನನಗೆ. ನನಗೆ ಹೀಗೇ ನೆಲನ ಕ್ಲೀನಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡಿರ್ತೀನಲ್ಲ, ಅಲ್ಲೇ ಕೂತ್ಕೊಂಡು ನಾನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ. ಅದಕ್ಕೆ ನಮ್ಮ ಮಾವ ಹೇಳ್ತಾ ಇರ್ತಾರೆ, ನೀನು ಹೀಗೆ ಒದ್ದಾಡಿಕೊಂಡು ಕಟ್ ಮಾಡಿದ್ರೆ ನಿನಗೆ ದಿನಕ್ಕೆ ಒಂದು ಬ್ಲೌಸ್ ಸಹ ಹೊಲಿಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಇಲ್ಲ, ನಾನು ದಿನಕ್ಕೆ ಮೂರು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ, ಬೆಳಗ್ಗೆಯಿಂದ ಸಂಜೆಗೆ. ಲೈನಿಂಗ್ ಬ್ಲೌಸ್ ಆದರೆ ಸ್ವಲ್ಪ ಡಿಸೈನ್ ಇದ್ದರೆ ಎರಡು ಮಾಡ್ತೀನಿ, ಪ್ಲೈನ್ ಬ್ಲೌಸ್ ಆದರೆ ಮೂರು ಬ್ಲೌಸನ್ನು ರೆಡಿ ಮಾಡ್ಕೊಳ್ತೀನಿ ನೋಡಿ. ಸ್ವಲ್ಪ ನನಗೆ ಲೈನಿಂಗು ಮಡಚಿಟ್ಟಿದ್ದು ಸರಿಯಾಗಲಿಲ್ಲ, ಹಾಗಾಗಿ ಅಲ್ಲಲ್ಲಿ ಸ್ವಲ್ಪ ರಿಂಕಲ್ಸ್ ಥರ ಆಗ್ತಾಯಿದೆ. ಹಾಗಾಗಿ ಅದನ್ನು ನಾನು ನೀಟಾಗಿ ಮಾಡಿಕೊಂಡು ಕಟಿಂಗ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಪೀಸು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ತೋಳು ಪೀಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡಿ. ನಾನು ತುಂಬ ಈಸಿಯಾಗಿ ಕಟ್ ಮಾಡ್ತೀನಿ. ಎಲ್ಲ ಇಷ್ಟು ಅಳತೆ ತಗೊಳ್ಳಿ, ಈ ಥರ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನಾನು ಆ ರೀತಿ ಏನು ಹೇಳ ಮಾಡಲ್ಲ. ಆದರೆ ನಂದು ಬ್ಲೌಸು ತೋಳು ಪೀಸನ್ನು ಕಟ್ ಮಾಡಬೇಕಾದ್ರೆ ಲೈನಿಂಗ್ ಬಟ್ಟೆ ಒಂದೇ ಸಮ ಇಟ್ಕೊಂಡು ಎಲ್ಲೂ ಆ ಕಡೆ ಈ ಕಡೆ ಆಗದಲೇ ರೀತಿ ಒಂದೇ ಸಮನೇ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಆವಾಗ ಎಲ್ಲೂ ವ್ಯತ್ಯಾಸ ಆಗಲ್ಲ ನೋಡಿ. ನಾನು ಈ ಬ್ಲೌಸನ್ನು ಈ ರೀತಿ ಇಟ್ಕೊಳ್ತೀನಿ, ನೀಟಾಗಿ ಇಟ್ಬಿಟ್ಟು ಕೆಳಗಡೆ ಸ್ಟಿಚ್ಚಿಂಗಿಗೆ ಹಾಫ್ ಇಂಚು, ಮೇಲ್ಗಡೆ ಸ್ಟಿಚ್ಚಿಂಗಿಗೆ ಹಾಫ್ ಇಂಚು ಬಿಟ್ಟು ಆ ಬ್ಲೌಸಿನ ತೋಳಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಹಾಫ್ ಹಾಫ್ ಇಂಚು ತೊಗೊಳ್ತೀನಿ, ಅದು ಸ್ಟಿಚಿಂಗಲ್ಲಿ ಹೋಗುತ್ತಲ್ವ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಚೂರು ಬ್ಲೌಸು ಆ ಕಡೆ ಈ ಕಡೆ ಆಗಲ್ಲ, ತುಂಬ ನೀಟಾಗಿ ಬರುತ್ತೆ. ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ಇದು ನಾನೇ ಹೊಲಿದಿದ್ದ ಅಂತ ನನಗೆ ಅನಿಸುತ್ತೆ, ಅಷ್ಟು ನೀಟಾಗಿ ಬರುತ್ತೆ. ನಾನು ಈ ಹಿಂದೆಯೇ ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ನಾನು ಎಲ್ಲೂ ಬೇರೆ ಕಡೆ ಹೋಗಿ ಕಲ್ತಿಲ್ಲ, ನನ್ನ ಐಡಿಯಾದ ಪ್ರಕಾರ ಹೀಗೆ ಯೂಟ್ಯೂಬ್ ಚಾನಲ್ನ ಯೂಸ್ ಮಾಡಿಕೊಂಡು ಕಲ್ತಿದ್ದು. ಅದಕ್ಕೋಸ್ಕರ ನಾನು ತುಂಬ ದುಡ್ಡೆಲ್ಲ ಖರ್ಚು ಮಾಡಿಲ್ಲ ಅಂತ ನಾನು ಹಿಂದೆಯೇ ಹೇಳಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಫಸ್ಟೆಲ್ಲ ನನಗಷ್ಟು ಗೊತ್ತಾಗ್ತಾನೇ ಇರಲಿಲ್ಲ, ಇವಾಗ ಚೆನ್ನಾಗಿ ಮಾಡ್ತೀನಿ.
ಟೈಲರಿಂಗ್ ಕಲಿಯುವ ಮುಂಚೆ ಕಷ್ಟ ಅನಿಸುತ್ತೆ, ಬಟ್ ಕಲಿತಾದ್ಮೇಲೆ ತುಂಬಾ ಈಸಿ ಅನಿಸುತ್ತೆ. ನಂಗೆ ಆಗೆಲ್ಲ ಕಟ್ ಮಾಡೋಕ್ಕೆ ಬರ್ತಿರಲಿಲ್ಲ, ಎಲ್ಲೆಲ್ಲೋ ಕತ್ರಿ ಹೋಗ್ತಾಯಿತ್ತು. ಇವಾಗ ಇಲ್ಲ, ನೀಟಾಗಿ ನಾನು ಏನು ಮಾರ್ಕ್ ಮಾಡ್ಕೊಂಡಿರ್ತೀನೋ ಅದರಲ್ಲೇ ಕಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ನಾನು ಅದನ್ನು ಎಡ ಮತ್ತು ಬಲ, ಲೆಫ್ಟ್ ಆ್ಯಂಡ್ ರೈಟ್ ಎರಡು ಕಡೆದು ಒಂದೇ ಸರಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ನೀಟ್ ಮಾಡಿ ಇಟ್ಕೊಳ್ತೀನಿ. ಇವಾಗ ತುಂಬ ಜನ ಎಲ್ಲ ತುಂಬ ಡಿಫ್ರೆಂಟಾಗಿ ಈ ರೀತಿ ಕಟ್ ಮಾಡಿ, ಆ ರೀತಿ ಕಟ್ ಮಾಡಿ, ಹಾಗೆ ಕಟ್ ಮಾಡಿ ಅಂತ ಎಲ್ಲ ತೋರಿಸ್ತಾರೆ. ನಾನು ತುಂಬ ವೀಡಿಯೋಗಳನ್ನ ನೋಡಿದ್ದೀನಿ. ನಾನು ಕೆಲವೊಂದು ವೀಡಿಯೋಗಳಲ್ಲಿ ತಲೆಗೆ ಹೋಗೋದೇ ಇಲ್ಲ, ಎಷ್ಟು ಸತಿ ನೋಡಿದ್ರೂ ನನಗೆ ತಲೆಗೆ ಹೋಗಲ್ಲ. ಅವ್ರು ಹೇಳಿದಂಥ ಮೆಥಡ್ಗೂ ನನ್ನ ಮೆಥಡ್ಗೂ ಸ್ವಲ್ಪ ವ್ಯತ್ಯಾಸ ಆಗಿಬಿಡುತ್ತೆ ಕಲಿಬೇಕಾದ್ರೇ. ನನಗೆ ಯಾವ ಥರ ಈಸಿ ಅನಿಸುತ್ತೋ ನಾನು ಅದೇ ರೀತಿ ರೆಡಿ ಮಾಡಿಕೊಂಡೆ. ನೋಡಿ, ನಂದು ತೋಳಿನ ಪೀಸು ಕಟಿಂಗ್ ಮುಗ್ದಿದೆ. ಇವಾಗ ನೋಡಿ ಹೇಗೆ ಕಟ್ ಮಾಡ್ಕೊಳ್ತೀನಿ ಇನ್ನು ಉಳಿದ ಪೀಸ್ನ ಅಂತ ತೋರಿಸ್ತೀನಿ. ಎರಡೂವರೆ ಇಂಚ್ ಇಟ್ಟರೆ ಸ್ವಲ್ಪ ಬ್ಲೌಸು ಇಳ್ಕೊಳ್ಳುತ್ತೆ, ಹಾಗಾಗಿ ನಾನು ಎರಡೇ ಇಂಚು ಇಟ್ಕೊಳ್ತೀನಿ. ಅಲ್ಲಿ ಕೊಂಕ್ಳದಡಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ತೋಳಿನ ಕಡೆ ಅವರ ಸೈಜಿಗೆ ತಕ್ಕಂತೆ ನಾನು ಇಟ್ಕೊಂಡು ಕಟ್ ಮಾಡ್ತೀನಿ. Five, five and half, six, six and half, seven ಈ ಥರ ಅವರ ಸೈಜಿಗೆ ನೋಡಿಬಿಟ್ಟು ಕಟ್ ಮಾಡ್ಕೊಳ್ತೀನಿ. ತರ್ಟಿ ಫೋರೆಲ್ಲ ಇದ್ದವರಿಗೆ ನಾನು ಸಿಕ್ಸ್ಗೆ five and half and six ಮಧ್ಯದಲ್ಲಿ ಹೆಚ್ಚು ಕಡಿಮೆ ಕಟ್ ಮಾಡ್ಕೊಳ್ತೀನಿ. ಆವಾಗ ಪರ್ಫೆಕ್ಟಾಗಿ ಕೂರುತ್ತೆ. ಹಾಗೆಯೇ ಅದರ ಹೊಲಿಗೆ ಒಂದು ಸಮನೆ ಕೂತಿರಬೇಕು, ಟೆಚ್ಚಾಗಿರೋ ಥರ. ತೋಳು ಪೀಸಿಂದು ಇರುತ್ತಲ್ಲ ಅದು ಮೇಲೆ ಕೆಳಗೆ ಆಗಬಾರ್ದು. ಆವಾಗ ನಮ್ಮ ಕಟ್ಟಿಂಗು ಪರ್ಫೆಕ್ಟಾಗಿದೆ ಅಂತ ಅರ್ಥ. ನಾನು ಆ ರೀತಿ ಮಾಡ್ಕೊಳ್ತೀನಿ.
ಹಾಗೆಯೇ ನೋಡಿ, ಇದನ್ನು ಸರಿ ಮಾಡಿಕೊಂಡು ನಾನು ಒಂದೇ ಸಮ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಎರಡು ಇಂಚಿಗೆ ಗುರುತು ಮಾಡಿಕೊಂಡೆ. ನೆಕ್ಕು ಜಾಸ್ತಿ ಇಟ್ಕೊಂಡ್ರೆ ಅವರಿಗೆ ತೋಳಲ್ಲಿ ಇಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಭುಜ ಜಾರುತ್ತೆ ಅಂತ. ಭುಜ ಜಾರಬಾರ್ದು ಅಂದರೆ ಸ್ವಲ್ಪ ನೆಕ್ಕನ್ನು ಅಲ್ಲಿ ಕಮ್ಮಿ ಮಾಡ್ಕೋಬೇಕು. ಕೆಲವರೆಲ್ಲ ಹಿಡ್ಕೊಳ್ತಾರೆ ಎರಡೂವರೆಗೆ, ನಾನು ಮಾತ್ರ ಎರಡಕ್ಕೆ ಇಟ್ಕೊಳ್ತೀನಿ. ತುಂಬ ನೀಟಾಗಿ ಜೋಡಿಸ್ಕೊಂಡು ಬಟ್ಟೆನ ಈ ರೀತಿ ಗುರುತು ಮಾಡ್ಕೊತೀನಿ. ಮತ್ತು ಅಲ್ಲಿ ಭುಜ ಜಾರಬಾರ್ದು ಅಂದರೆ ಸ್ವಲ್ಪ ಅಗಲವಾದ ಪಟ್ಟಿ ಕೊಟ್ಟರೆ ಅಷ್ಟು ಸುಲಭಕ್ಕೆ ಜಾರಲ್ಲ. ಹಾಗಾಗಿ ನಾನಲ್ಲಿ ಒಂದು ಮೂರು ಅಥವಾ ತ್ರೀ ಆ್ಯಂಡ್ ಹಾಫ್ಗೆ ಗುರ್ತು ಮಾಡ್ಕೊಳ್ತೀನಿ. ಮತ್ತು ಪಕ್ಕದಲ್ಲಿ ತೋಳಿಂದು ಫೈವ್ ಆ್ಯಂಡ್ ಹಾಫ್ಗೆ ಗುರ್ತು ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಹಾಗೆ ನಾನು ಅದಕ್ಕೆ ಸ್ಕೇಲೆಲ್ಲ ಬಳಸ್ತಾರೆ, ನಾನು ಸ್ಕೇಲೆಲ್ಲ ಬಳಸಲ್ಲ. ಯಾವುದೇ ನೆಕ್ಕಾಗಲಿ ಯಾವುದೇ ಡಿಸೈನ್ ಕೊಡೋದಾದ್ರೂ ನಾನು ಕೈಯಿಂದಲೇ ಡಿಸೈನ್ನ ಮಾರ್ಕ್ ಮಾಡ್ಕೊಳ್ತೀನಿ. ನನಗೆ ಆ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಯಾವ ಥರ ಡಿಸೈನೇ ಹೇಳಿದ್ರು ನಾನು ಯಾವುದೇ ಸ್ಕೇಲ್ ಮಾರ್ಕರ್ ಯಾವುದು ಒಂದು ಯೂಸ್ ಮಾಡಲ್ಲ. ಡಿಸೈನ್ ಇರುತ್ತೆ, ರೌಂಡ್ ಶೇಪಿಂದಿರುತ್ತೆ, ಸ್ಕ್ವಯರ್ ಶೇಪಿಂದಿರುತ್ತೆ, ನಾನು ಯಾವುದನ್ನು ಯೂಸ್ ಮಾಡಲ್ಲ. ನೋಡಿ ಬೇಕಾದರೆ ನಾನು ಹಾಗೇ ಇದೇನೇ ನಮಗೆ ತುಂಬಾ ಈಸಿ ಅನಿಸುತ್ತೆ, ಹಾಗೆ ಪರ್ಫೆಕ್ಟು ಅನಿಸುತ್ತೆ. ನೋಡಿ, ಇದೆಲ್ಲ ಕಟಿಂಗ್ ಆದಮೇಲೆ ಕೆಳಗಡೆ ಫೋರ್ ಇಂಚ್ಗೆ ಇಟ್ಕೊಳ್ತೀನಿ. ಅದು ತುಂಬ ಚೆನ್ನಾಗಿ ಕೂರುತ್ತೆ. ಎದೆ ಭಾಗದಲ್ಲಿ ಫೋರ್ ಇಂಚ್ಗೆ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕೂರುತ್ತೆ, ಬ್ಲೌಸು ಜಾರ್ದಂಗೆ ಅನಿಸಲ್ಲ. ಕೆಲವ್ರು ಏನು ಮಾಡ್ತಾರೆ, ತ್ರೀ ಪಟ್ಟಿ ಎಲ್ಲ ಕೊಡ್ತಾರೆ, ನಾನು ಕೊಡಲ್ಲ. ನಾನು ಎರಡೇ ಬ ಪಟ್ಟಿನ ಕೊಡೋದು. ಒಂದು ಲೈನಿಂಗು ಮತ್ತು ನಾವು ಏನು ರೆಡಿ ಸ್ಟಿಚ್ ಮಾಡ್ತೀವಲ್ಲ ಬಟ್ಟೆ, ಅದು ಎರಡೇ ಪೀಸ್ ಕೊಡೋದು. ಅದು ಮೂರು ಪೀಸೆಲ್ಲ ಕೊಟ್ಟರೆ ಅಲ್ಲಿ ದಪ್ಪ ಆಗಿಬಿಡುತ್ತೆ, ಅದು ಅಷ್ಟು ನನಗೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನು ಎರಡು ಪೀಸನ್ನ ಮಾತ್ರ ಕೊಡ್ತೀನಿ, ಚೆನ್ನಾಗಾಗುತ್ತೆ ಅಂತ. ಇವಾಗ ನೋಡಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಿಂದೆಯೇ ನಾನು ಟೈಲರಿಂಗ್ ಬಗ್ಗೆ ಹೇಳಿದ್ದೆ, ಏನು ಮಾಡಿದ್ದೆ ನಾನು, ಎಷ್ಟು ಕಷ್ಟಪಟ್ಟೆ ಟೈಲರಿಂಗ್ ಕಲಿಬೇಕಾದ್ರೆ ಅಂತ ಹೇಳಿಬಿಟ್ಟು. ಇವಾಗ ತುಂಬ ಚಾನಲ್ಗಳಿದೆ ಟೈಲರಿಂಗ್ಗೆ ಬಗ್ಗೆ ಮಾಹಿತಿ ಕೊಡೋದು, ತುಂಬ ಅಂದರೆ ತುಂಬ ಇದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರಿಗಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇಲ್ಲ ಅಂದರೆ ನಾನು ಯಾವಾಗ ನನಗೆ ಬ್ಲೌಸ್ನ ಕಟಿಂಗ್ ಮಾಡಿ ವೀಡಿಯೋ ಮಾಡಬೇಕು ಅನಿಸುತ್ತೋ ಆ ಟೈಮಲ್ಲಿ ಮಾತ್ರ ಮಾಡ್ತೀನಿ. ಏಕೆಂದರೆ ನಾನು ಆ ವೀಡಿಯೋಸ್ ಹಾಕ್ತೀನಿ, ಕುಕ್ಕಿಂಗ್ದು ಹಾಕ್ತಾಯಿರ್ತೀನಿ, ಕಟಿಂಗ್ದು ಹಾಕ್ತಾಯಿರ್ತೀನಿ, ಹಾಗೆ ನಮ್ಮ ತೋಟದ ಬಗ್ಗೆ ಹಾಕ್ತಾಯಿರ್ತೀನಿ, ನನ್ನ ಮಕ್ಕಳ ಬಗ್ಗೆ ಹಾಕ್ತಾಯಿರ್ತೀನಿ. ನಾನು ಏನು ಮಾಡ್ತೀನೋ ಆ ವೀಡಿಯೋಗಳನ್ನು ನಾನು ಹಾಕ್ತಾಯಿರ್ತೀನಿ.
ಅದೇ ವಿಡಿಯೋ ಇದೇ ವಿಡಿಯೋ ಅಂತ ನಾನೇನು ಇಟ್ಕೊಂಡಿಲ್ಲ. ನಾನು ಡೈಲಿ ಏನು ಮಾಡ್ತೀನಿ ಅದು, ಅದಕ್ಕೆ ನಾನು ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಅಂತಲೇ ಹಾಕ್ಕೋಬೇಕು. ನಾನೇನು ಮಾಡ್ತೀನಿ, ಕೆಲವೊಂದಿನ ನನಗೆ ವೀಡಿಯೋ ಹಾಕೋಕ್ಕಾಗುತ್ತೆ, ಕೆಲವೊಂದಿನ ನನಗೆ ವೀಡಿಯೋನ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಲೈವ್ನ ಓಪನ್ ಮಾಡ್ಕೊಂಡಿದ್ದೀನಿ. ನಾನು ವೀಡಿಯೋ ಹಾಕ್ತಲೇ ಇರುವ ದಿನ ಲೈವ್ ಮಾಡ್ಕೊಳ್ತೀನಿ, ವೀಡಿಯೋ ಹಾಕಿದ ದಿನ ಲೈವು ಮಾಡೋಕ್ಕೋಗಲ್ಲ. ಹಾಗೆಯೇ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಆಮೇಲೆ ನೋಡಿ ಈ ರೀತಿ ಇಟ್ಕೊಂಡು ನಾನು ನೀಟಾಗಿ ಇಟ್ಕೊಂಡು ಇವಾಗ ಹಿಂದೆದು ಬ್ಯಾಕ್ದು ನೆಕ್ಕು ತೊಗೋಬೇಕಲ್ವ ಮೆಸರ್ಮೆಂಟು, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟಿಂದು ಆಲ್ರೆಡಿ ರೆಡಿ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ದು ಎಷ್ಟು ಇಂಚು ಬೇಕು ನೋಡಿ ಅಷ್ಟನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಬ್ಲೌಸ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ, ರಾಮ ಗ್ರೀನ್ ನನಗೆ ತುಂಬಾ ಇಷ್ಟವಾದ ಕಲರು. ಅವ್ರ ಸ್ಯಾರಿನೂ ಚೆನ್ನಾಗಿದೆ, ಯಾವುದೋ ಒಂದು ಮದುವೆ ಫಂಕ್ಷನ್ಗೆ ಉಡೋದಕ್ಕೆ ಅಂತೆ, ಹಾಗಾಗಿ ಬಂದು ಕೇಳಿದರು. ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿದೆ. ನನಗೆ ಇವಾಗ ಸ್ವಲ್ಪ ಬ್ಲೌಸ್ಗಳು ಬರ್ತಾನೆ ಇರುತ್ತೆ, ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ತೀನಿ. ಇಲ್ಲ ಅಂದರೆ ಬ್ಲೌಸು ಸ್ಟಿಚಿಂಗಿಗೆ ಬರಲಿಲ್ಲ ಅಂದರೆ ತೋಟದ ಕಡೆ ಹೋಗ್ತೀನಿ. ನಾನು ಮನೆಯಲ್ಲೇ ಬ್ಲೌಸು ಸ್ಟಿಚಿಂಗ್ ಮಾಡೋದು, ಮನೆ ಹತ್ರ ಬಂದಿದ್ದು ತಂದು ಕೊಟ್ಟಿದ್ದನ್ನು ನಾನು ಸ್ಟಿಚ್ ಮಾಡ್ತೀನಿ. ಮತ್ತು ನಾನು ಓನಾಗಿ ಶಾಪ್ ಏನೂ ಇಟ್ಕೊಂಡಿಲ್ಲ, ಏಕೆಂದರೆ ನನಗೆ ಮನೆಯಲ್ಲಿ ತೋಟ ಎಲ್ಲ ಇರೋದ್ರಿಂದ ಸ್ವಲ್ಪ ತೋಟದ ಕಡೆಯೂ ಹೋಗಬೇಕು. ಹಾಗಾಗಿ ಶಾಪೆಲ್ಲ ಮಾಡಿಕೊಂಡ್ರೆ ಎನಿ ಟೈಮ್ ಅಲ್ಲೇ ಕೂತಿರ್ಬೇಕಲ್ವ, ಅದಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾನು ಹಾಗೆ ಮಾಡ್ಕೊಳ್ತೀನಿ. ನಾನೀಗ ನೋಡಿ ಹಿಂದೆ ನೆಕ್ನ ಆ ರೌಂಡ್ ನೆಕ್ ಕೊಡ್ತಾಯಿಲ್ಲ, ಸ್ವಲ್ಪ ಫಾರ್ ಚೇಂಜ್ ಅಂತ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ಯಾವ ರೀತಿ ಕಟ್ ಮಾಡೋದಂತ ನನಗೆ ಗೆಸ್ ಮಾಡ್ಕೊಳ್ತಾ ಇದ್ದೀನಿ, ಹೇಗೆ ಕಟ್ ಮಾಡಲಿ ಅಂತ. ಹಾಗಾಗಿ ಅದೇ ಐಡಿಯಾದಲ್ಲಿ ನಾನು ಗುರ್ತು ಮಾಡ್ಕೊಳ್ತೀನಿ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ, ಬಂದಿದೆ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ನಮ್ಮಮ್ಮ ಹೇಳ್ತಿದ್ರು ನೀನು ಟೈಲರಿಂಗ್ ಕಲ್ತ್ಕೋ ಕಲ್ತ್ಕೋ ಅಂತ. ಬಟ್ ನನಗೆ ಅವಾಗ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ನಾನು ಮದುವೆ ಆದಮೇಲೇ ಕಲ್ತಿದ್ದು. ಆವಾಗ ಹೋಗಮ್ಮ ಯಾರು ಕಲಿತಾರೆ ಅಂತ ಹೇಳ್ತಾಯಿದ್ದೆ. ಇವಾಗ ನನಗೆ ಅದೇ ಒಂದು ಉದ್ಯೋಗಕ್ಕೆ ದಾರಿಯಾಗಿದೆ.
ಏನೋ ಚಿಕ್ಕ ಪುಟ್ಟದಾಗಿ ಸ್ವಲ್ಪ ದುಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಹಾಗೆ ನೋಡಿ ಇವಾಗ ಫುಲ್ ಎಲ್ಲ ಕಟಿಂಗ್ ಮುಗ್ದಿದೆ. ಈಗ ಏನು ಮಾಡ್ತೀನಿ ಅಂದರೆ, ಮೇನ್ ಪೀಸ್ ಇತ್ತಲ್ವ, ಅದಕ್ಕೆ ನಾನು ಇದನ್ನೆಲ್ಲ ಜೋಡಿಸ್ಕೊಂಡು ಪಟ ಪಟ ಕಟ್ ಮಾಡ್ತೀನಿ. ಒಂದು ಸರಿ ನಾವು ಲೈನಿಂಗ್ನ ಕಟ್ ಮಾಡಿಟ್ಕೊಬಿಟ್ರೆ ಕಟಿಂಗ್ ಕೆಲಸ ಮುಗೀತು ಅಂತ. ಮೇಯ್ನಾಗಿರೋದ್ರ ಮೇಲೆ ಅಷ್ಟು ಕಷ್ಟ ಆಗಲ್ಲ ನಮಗೆ, ಏಕೆಂದರೆ ಅದು ಮಾರ್ಕೆಲ್ಲ ಮಾಡೋದು ಇರೋದಿಲ್ಲ. ಅದನ್ನೇ ಇಟ್ಬಿಟ್ಟು ಸಡನ್ ಸಡನ್ನಾಗಿ ಕಟ್ ಮಾಡಿಕೊಂಡು ನಾನಿವಾಗ ಏನು ಕಟ್ ಮಾಡಿದ್ದೀನೋ ಅದರ ಮೇಲೆ ಸ್ಟಿಚ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಕಟ್ ಮಾಡಿ ಬಿಸಾಡ್ತೀನಿ. ನಾನು ಬೇಕಾಗಿದ್ದನ್ನು ಮಾತ್ರ ಉಪಯೋಗಿಸ್ಕೊಂಡು ಬೇಡದಲ್ಲೇ ಇರೋದನ್ನು ತೆಗಿತೀನಿ. ಅದರ ಮೇಲೆ ಒಂದು ಸತಿ ಹೊಲಿಗೆ ಹಾಕ್ಕೊಬಿಟ್ರೆ ಬಟ್ಟೆ ಮತ್ತು ಲೈನಿಂಗ್ ಎರಡು ಜಾರೋದಿಲ್ಲ, ನೀಟಾಗಿ ಕೂರುತ್ತೆ. ನೋಡಿ ನಾನು ನೆಕ್ಕೆ ಆಗಿದೆ ಆ ರೀತಿ ಎಲ್ಲ ಕಟ್ ಮಾಡೋದೇ ಇಲ್ಲ ನಾನು. ಆ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಲ್ವ, ಅದನ್ನು ಒಂದು ಸತಿ ಸ್ಟಿಚ್ ಮಾಡ್ಕೊಳ್ತೀನಿ. ಆಮೇಲೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ತೀನಿ ನೆಕ್ಕೆಲ್ಲ. ಆಮೇಲೆ ಕಟ್ ಮಾಡೋದ್ರಿಂದ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಕೂರುತ್ತೆ, ಎಲ್ಲೂ ಜಾರಾಡಲ್ಲ. ನಾವು ಯಾವ ಕಡೆ ತಿರುಗಿಸಿದ್ರೂ ಆ ಕಡೆ ಈ ಕಡೆ ಆಗಲ್ಲ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕೂರುತ್ತೆ. ಹಾಗಾಗಿ ಇವಾಗ ಫ್ರಂಟ್ದು ಬ್ಯಾಕ್ದು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಕ್ದು ಕಟ್ ಮಾಡಾಯಿತು, ಫ್ರಂಟಿಂದು ಸಹ ಕಟ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ತೋಳು ಪೀಸು. ತೋಳಿಗೆ ಬಾರ್ಡರ್ ಬರಬೇಕು, ಆ ರೀತಿ ಇಟ್ಬಿಟ್ಟು ನೋಡಿ ಕಟ್ ಮಾಡ್ಕೊಳ್ತೀನಿ. ಮತ್ತು ಅವರು ಹೇಳಿದರು ಸ್ಯಾರಿ ಡಿಸೈನು ಮುಂದೆ ಸ್ವಲ್ಪ ಡಿಸೈನ್ ಮಾಡಬೇಕು ಅಂತ ಹೇಳಿಬಿಟ್ಟು, ಹಾಗಾಗಿ ಆ ರೀತಿಯೂ ಮಾಡೋದಕ್ಕೆ ಅಂತ ಸ್ವಲ್ಪ ಸ್ಯಾರಿ ಪೀಸ್ನ ಒಂದು ನರಿಗೆಯಷ್ಟು ಜಾಸ್ತಿ ತೊಗೊಂಡಿದ್ದೀನಿ. ಅದನ್ನು ಮುಂದ್ಗಡೆ ಡಿಸೈನ್ಗೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ ಅದು ಎರಡನ್ನೂ ಸಮ ಮಾಡಿ ಕಟ್ ಮಾಡಿಟ್ಕೊಳ್ತೀನಿ. ಎಕ್ಸ್ಟ್ರಾ ಪೀಸ್ ಬೇಕಾದರೆ ನಾನು ಜೋಡಿಸ್ಕೊಳ್ತೀನಿ, ಇದಕ್ಕೆ ಎಕ್ಸ್ಟ್ರಾ ಪೀಸ್ ಏನು ಬೇಕಾಗಲ್ಲ, ಇದೇ ಅವರಿಗೆ ಸರಿಯಾಗುತ್ತೆ. ಹಾಗಾಗಿ ಒಂದೇ ಸಮ ಮಾಡಿಬಿಟ್ಟು ಹೀಗೆ ಎರಡು ಪೀಸ್ ಮಾಡಿ ಕಟ್ ಮಾಡಿಟ್ಕೊಳ್ತೀನಿ. ಹಾಗೆ ಲೈನಿಂಗ್ ಇಟ್ಬಿಟ್ಟು ಇದನ್ನು ಸಹ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಬಂದಿದ್ದನ್ನ ಕಟ್ ಮಾಡಿ ಹಾಕ್ತೀನಿ. ಹಾಗೆ ನೋಡಿ ಫ್ರಂಟಿಂದು ಅಷ್ಟೇ, ಅದನ್ನು ನಾನು ಅದೇ ನೆಕ್ಕಿನ ಪ್ರಕಾರ ಏನು ಕಟ್ ಮಾಡ್ಕೊಳ್ಳಲ್ಲ, ಅದು ಹೇಗಿದೆ ಹಾಗೆಯೇ ಕಟ್ ಮಾಡ್ತೀನಿ. ಕಟಿಂಗ್ ಒಂದು ನನಗೆ ಒಂದು ಇಪ್ಪತ್ತು ನಿಮಿಷನೇ ಬೇಕಾಗುತ್ತೆ. ನೀಟಾಗಿ ಕಟ್ ಮಾಡ್ಕೋಬೇಕಲ್ವಾ, ಹಾಗಾಗಿ ಕಟ್ ಮಾಡಿ ಇಟ್ಕೊಬಿಟ್ರೆ ಸ್ಟಿಚಿಂಗ್ ಮಾಡೋದು ಕಷ್ಟ ಅನಿಸಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗ ಮುಗಿಯುತ್ತೆ. ನೋಡಿ, ಅದಷ್ಟೇ ಪಟ್ ಅಂತ ಕಟ್ ಮಾಡಾಯಿತು. ಇವಾಗ ಅದನ್ನು ಜೋಡಿಸ್ಬೇಕು, ಸ್ಟಿಚ್ ಮಾಡಬೇಕಷ್ಟೆ. ಇದು ನೋಡಿ, ಅವರು ಫ್ರಂಟಿಗೆ ಈ ರೀತಿ ಕೊಡೋಕೆ ಹೇಳಿದರು, ಅದಕ್ಕೋಸ್ಕರ ಇದನ್ನು ಪಟ್ಟಿ ಹೀಗೆ ಕಟ್ ಮಾಡಿ ಇಟ್ಕೊಳ್ತೀನಿ ಪಟ್ಟಿನ. ಅದು ಅವ್ರದ್ದು ಸ್ಯಾರಿ ಬಟ್ಟೆ, ಡಿಸೈನ್ ಚೆನ್ನಾಗಾಗುತ್ತೆ, ಆ ರೀತಿ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಹಾಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬ್ಲೌಸು ಸ್ಟಿಚಿಂಗ್ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನಂದು ಕಟಿಂಗು ಮುಗಿತಾ ಬಂತು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಲ್ವಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನು ನೋಡಿ. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗಿದೆ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಅದರಿಂದ ನನಗೆ ತುಂಬಾ ಸಹಾಯವಾಗುತ್ತೆ. ಹೆಣ್ಮಕ್ಳು ಸುಮ್ಮನೆ ಇರಬಾರ್ದು ಅನ್ನೋದು ನನ್ನ ಭಾವನೆ, ಅದಕ್ಕೋಸ್ಕರ ಏನಾರ ಒಂದು ಮಾಡೋಣ ಅಂತ ಮಾಡ್ತೀನಿ ಅಷ್ಟೆ. ನೋಡಿ, ಇದು ರೆಡಿ ಆಯಿತು. ಇಲ್ಲಿಗೆ ನನ್ನ ಸ್ಟಿಚಿಂಗ್ ಕೆಲಸ ಮುಗಿದಿದೆ. ಇನ್ನು ಸಾರಿ ಕಟಿಂಗ್ ಕೆಲಸ ಮುಗಿದಿದೆ. ಇನ್ನು ಸ್ಟಿಚಿಂಗ್ ಮಾಡಬೇಕು. ಸ್ಟಿಕ್ ಸ್ಟಿಚಿಂಗ್ ಆದಮೇಲೆ ಅದು ಹೇಗಿರುತ್ತೆ ಬ್ಲೌಸ್ ಅಂತ ತೋರಿಸ್ತೀನಿ. ಅಯ್ಯೋ ಏನಪ್ಪ ಇವಳು ಕೊರಿತಾ ಇದ್ದಾಳೆ ಅನ್ಕೋಬೇಡಿ, ಏಕೆಂದರೆ ಸ್ಟಿಚಿಂಗ್ ಮಾಡೋದಕ್ಕೂ ತುಂಬ ಹೊತ್ತು ಬೇಕು. ಅದರದ್ದು ವೀಡಿಯೋ ಹಾಕಲ್ಲ ನಾನು, ಯಾವ ರೀತಿ ಸ್ಟಿಚಿಂಗ್ ಮಾಡಿದೆ ಅಂತ ಹೇಳಿಬಿಟ್ಟು. ಅದು ರೆಡಿ ಆದಮೇಲೆ ಅದ್ರದ್ದು ವೀಡಿಯೋ ಹಾಕ್ತೀನಿ. ಇದು ತುಂಬ ಹೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಸ್ಟಿಚಿಂಗ್ ಮಾಡೋದನ್ನು ನಾನು ಕಟ್ ಮಾಡಿದ್ದೀನಿ. ಇವಾಗ ನಾನು ಕಟಿಂಗ್ ಮತ್ತು ಸ್ಟಿಚ್ ಆದಮೇಲೆ ಬ್ಲೌಸ್ ಹೇಗಿದೆ ಅಂತ ತೋರಿಸಿಕೊಡ್ತೀನಿ. ಹೀಗೆ ಸ್ಟಿಚಿಂಗ್ಗೆ ರೆಡಿ ಮಾಡಿಕೊಂಡಾದಮೇಲೆ ನಾನು ಅದನ್ನು ಪೀಸೆಲ್ಲ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಹೀಗೆ ಕಟ್ಟಿಡ್ತೀನಿ. ತಕ್ಷಣಕ್ಕೆ ಸ್ಟಿಚ್ ಮಾಡಿದ್ರೂ ಮಾಡ್ಬೋದು, ಇಲ್ಲ ಎರಡು ದಿನ ಬಿಟ್ಟು ಸ್ಟಿಚ್ ಮಾಡಿದ್ರೂ ಮಾಡ್ಬೋದು. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ರೆಡಿಯಾದೆ ನೋಡಿ.
ಇದು ಅದೇ ಅವಾಗ ಕಟ್ ಮಾಡ್ಕೊಂಡನಲ್ಲ, ಅದೇ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಪೀಸ್ನ ಅಲ್ಲಿ ಇಟ್ಕೊಂಡಿದ್ದೆ, ಆವಾಗ ಅದು ಶೂಟ್ ಆಗಿರೋದು ಸ್ಯಾರಿದು. ಸ್ಯಾರಿನೂ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ ಕಟಿಂಗೆಲ್ಲ. ಏನಪ್ಪ ಇವಳು ಮತ್ತೆ ಕಟಿಂಗ್ ಮಾಡೋಕ್ಕೆ ಕೂತ್ಲಾ ಅಂತ ಅಂದ್ಕೋಬೇಡಿ, ಅದು ವಿಡಿಯೋ ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಿತ್ತು, ಹಾಗಾಗಿ ಇದೊಂದು ಸ್ವಲ್ಪ ವಿಡಿಯೋ ಇದೆ ಅಷ್ಟೆ. ಇವಾಗ ನೋಡಿ ನನ್ನ ಬ್ಲೌಸು, ಇದು ಸ್ಯಾರಿ ರೆಡಿಯಾಗಿದೆ. ಫಾಲ್ ಹಾಕಿದ್ದೀನಿ. ಹಾಗೆಯೇ ನೋಡಿ ಈ ಥರ ಸೈಡ್ ಹೊಲ್ದಿದ್ದೀನಿ. ಮತ್ತು ಕುಚ್ಚು ಅದರಲ್ಲೇ ಇತ್ತು, ಹಾಗಾಗಿ ನಾನು ಕಟ್ಟಕ್ಕೆ ಹೋಗಲಿಲ್ಲ, ಬೇಡ ಅಂತ ಹೇಳಿದರು. ಇವ್ರದ್ದು ಕಸ್ಟಮರ್ ಬ್ಲೌಸ್ ಇದು. ಇವಾಗ ತೋರಿಸೋದು ನಾನು ರೆಡಿ ಮಾಡಿದಂತಹ ಬ್ಲೌಸ್. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ನೆಕ್ಕೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ನೆಕ್. ಹಾಗೆಯೇ ನೋಡಿ ನಾನು ದಾರನ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ, ಅವ್ರು ಹೇಳ್ದ ಟೈಪಲ್ಲೇ ಸ್ಟಿಚ್ ಮಾಡಿದ್ದೀನಿ. ಡಿಸೈನ್ಗೂ ಅಷ್ಟೇ ವಿ ಶೇಪ್ ಥರ ಕೊಟ್ಟಿದ್ದೆ, ಅದನ್ನು ಚೆನ್ನಾಗಿ ಬಂದಿದೆ. ಮತ್ತು ಅವರು ಏನು ಹೇಳಿದರು ಅಂದರೆ ಮುಂದ್ಗಡೆಯೂ ನನಗೆ ಡಿಸೈನ್ ಬೇಕು ಅಂತ ಹೇಳಿದರು. ಅದಕ್ಕೆ ಒಂದು ಕಡೆ ಸೈಡ್ ಫುಲ್ ತೊಗೊಂಡು ಇನ್ನೊಂದು ಕಡೆ ಅಲ್ಲಿ ಬಟನ್ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ಡಿಸೈನ್ ಮಾಡಿದ್ದೀನಿ. ಅಲ್ಲಿ ಬಟನ್ ಹಾಕಿದ್ರೆ ಅದು ನೀಟಾಗಿ ಕೂರುತ್ತೆ. ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ. ನೀವು ಈ ರೀತಿ ಕಲ್ತ್ಕೋಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನೋಡಿ ಮುಂದ್ಗಡೆ ಈ ರೀತಿ ಅದೇ ಸ್ಯಾರಿ ಪೀಸ್ ಹೇಳಿದ್ನಲ್ವ, ಈ ರೀತಿ ಈ ರೀತಿ ನಾನು ಡಿಸೈನ್ ಕೊಟ್ಟಿದ್ದೀನಿ. ಅವರು ಕಸ್ಟಮರ್ ಹೇಗೆ ಹೇಳಿದರು ಹಾಗೆ ಮಾಡಿದ್ದೀನಿ. ಹಿಂದೆ ನೋಡಿ ಅದು ಬಾರ್ಡರ್ ಬಂದಿದೆ ಸ್ಯಾರಿದು. ತೋಳು ಪೀಸಿಗೂ ಸಹ ಸ್ಯಾರಿದು ಬಾರ್ಡರ್ ಬಂದಿದೆ, ಹಾಗಾಗಿ ಚೆನ್ನಾಗಿ ಬಂದಿದೆ. ಅವ್ರು ಕೊಟ್ಟಿದ್ದರು ಲೈನಿಂಗು ಪಾಲಿಸ್ಟರು, ಅದು ಸರಿ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಕಾಟನ್ ಲೈನಿಂಗ್ ಹಾಕಿದ್ದೀನಿ. ಕಾಟನ್ ಲೈನಿಂಗ್ ಆದರೆ ಪರ್ಫೆಕ್ಟಾಗಿ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಮತ್ತು ದಾರನ ಸ್ವಲ್ಪ ಸಣ್ಣದಿದೆ ಅಂತ ಹೇಳಿದರು, ಅದಕ್ಕೆ ನಾನು ಸ್ವಲ್ಪ ಸಣ್ಣ ದಾರನ ಇಟ್ಟಿದ್ದೀನಿ. ಬ್ಲೌಸ್ ರೆಡಿಯಾಗಿದೆ.
Okay, bye.